ನೀ ಹೇಳ್ಬೇಕು ಇವತ್ತು ಇಲ್ಲಿ ಬಂದು ದರ್ಗಾ ಕೇಳೋ, ಗುಡಿ ಹೇಳೋ, ಎಲ್ಲಿ ಬೇಕು ಹೇಳೋ, ಶಾಸಕ ನೀನು ಹೇಳ್ತೀನಿ, ನಾನು ಇದ್ರಾಗ ಇಲ್ಲಿ ಇನ್ವಾಲ್ವ್ ಇಲ್ಲ ಅಂತ ಹೇಳು. ನಾನೆಲ್ಲ ರಾಜಕೀಯ ತ್ಯಾಗ ಮಾಡ್ತೀನಿ. ಪಾನಿ ಅಡಿಗೆ ತುಲಾ ಬರ್ಲಿ ಲವ್ ಲವ್ ಬರ್ಲಿ ಲವ್ ಚೀಲಗಳಲ್ಲ. ಇವ್ರಿಗೆ ಫೋನ್ ಪೇ ದುಡ್ಡು ಬಂದ್ರೆ ಮಾತ್ರ ಅವಾಜ್ ಹಾಕ್ತಾರ, ಕಮೆಂಟ್ ಹಾಕ್ತಾರ, ಇದ್ರ ಕಮೆಂಟ್ ಹಾಕಲಿ. ಇವತ್ತು
ಜಿಂದಾಶ ಮದರ ದರ್ಗಾನಲ್ಲಿ ಸೇರುವ ಉದ್ದೇಶ ಏನಂದ್ರೆ, ಒಂದು 3-4 ದಿನ ಹಿಂದೆ ಒಂದು ಬಿಜೆಪಿ ಪಕ್ಷ ವತಿಯಿಂದ ಒಂದು ಪ್ರೆಸ್ ಮೀಟ್ ಆಯ್ತು. ಅದರಲ್ಲಿ ಶರಣು ಸಲಗರ್ ಅವ್ರ PA ಮಾತಾಡ್ತಾರೆ, ಅವ್ರ ಜೊತೆಗೆ ಒಂದು 3-4 ಜನ ಮಾತಾಡ್ತಾರೆ ನಮ್ಮ ಊರಿನವರು. ಅವರಿಗೆ ಅವ್ರೇನು ಮಾತಾಡಿರುವ ದಾಟಿ ಹಾಗೂ ಅವರ ಉದ್ದೇಶ ಮತ್ತು ಅವ್ರದ್ದೇನು ಚಾಲೆಂಜ್ ಮಾಡಿದ್ರು ನನಗೆ, ನೀನು ದರ್ಗಾನಲ್ಲಿ ಬಂದು, ನೀ ಗಂಡಸೇ ಇದ್ರೆ ದರ್ಗಾನಲ್ಲಿ ಬಂದು ದರ್ಶನ್ ತೊಗೊಂಡು ನೀರ್ ಹಾಕೊಂಡು ತಲೆ ಮೇಲೆ ನೀ ಪ್ರೆಸ್ ಮೀಟ್ ಮಾಡ್ಬೇಕು ಅಂದ್ರೆ, ನಾನು ಸ್ವತಃ ದರ್ಗಾನಲ್ಲೇ ಕುಂತು ಪ್ರೆಸ್ ಮೀಟ್ ಮಾಡ್ತಾ ಇದೀನಿ. ಅದಕ್ಕೆ ಈಗ ಕೆಲವೊಂದು ಎಲಿಗೇಷನ್ ಹಾಕಿದ್ದಾರೆ, ನಾನು ಅವ್ರಿಗೆ ಚಾಲೆಂಜ್ ಮಾಡ್ತೀನಿ ಇವತ್ತು. ನನಗೆ ನನ್ನ ಮೇಲೆ ಏನು ಆರೋಪ ಮಾಡಿರಿ ನೀವು, ನಾನು ಎಷ್ಟು ಸತ್ಯ ಅಸತ್ಯ ಇದ್ದಿದ್ದು ನಾನು ಬಹಿರಂಗ ಸ್ಪಷ್ಟಪಡಿಸ್ತೀನಿ. ಅದೇ ರೀತಿ ನಾನು ನಿಮ್ಮ ಮೇಲೆ ಮಾಡ್ತೀನಿ, ನಿಮ್ಮ ಮೇಲೆ ಮಾಡ್ತೀನಿ, ನೀವು ಆರೋಪ ಸಿದ್ಧಪಡಿಸಬೇಕು. ಇಲ್ಲಿ ಯಾವ ದರ್ಗಾ ಎಲ್ಲೋ ನೀವು ಜಿಂದಾಶ ಮಾತ್ರ ದರ್ಗಾನೇ ಅಂತಲ್ಲ, ನಿಮ್ಗೆ ಎಲ್ಲಿ ಯಾವ ದೇವ್ರ ಮೇಲೆ ನಂಬಿಕೆ ಇದೆನೋ, ಯಾವ ದೇವ್ರ ಮೇಲೆ ನಂಬಿಕೆ ಇರಲಿ, ಎಲ್ಲಿ ಎಲ್ಲಿ ಹೋಗಿ ಅಲ್ಲಿ ನೀವು ಹೇಳ್ಕೋಬೇಕು. ಯಾಕಂದ್ರೆ ನಾವು ಎಲಿಗೇಷನ್ ಮಾಡಿರೋದು ಈಗ ಶರಣು ಸಲಗರ್ PA ಮಾತಾಡಿದ್ರೆ ಅದ್ರ ಅರ್ಥ ಏನ್ ಗೊತ್ತಾ? ಸ್ವತಃ ಶರಣು ಸಲ್ಗರೇ ಮಾತಾಡ್ತಾ ಇರೋ ಅಂತ ಅರ್ಥ ಅದು. ಯಾಕಂದ್ರೆ ಶರಣು ಸಲಗರ್ ಅವ್ರ ಜೊತೆ ನಮ್ದು ಫೈಟ್ ಇದೆ, ನಮ್ದು ಶರಣು ಸಲಗರ್ ಅವ್ರ ಕಳಪೆ ಕಾಮಗಾರಿ, ಅವರ ಅವಧಿಯಲ್ಲಿ ಕಳಪೆ ಕಾಮಗಾರಿ ನಡೆದು ಅಂತೇಳಿ ನಮ್ದು ಆರೋಪ ಇದೆ. ಆ ಆರೋಪ ನಾವು ನಿರ್ಮಿತಿ ಮೇಲೆ ಕೆಲವೊಂದು ಕಾಮಗಾರಿಗೆ ಮೇಲೆ ನಡೆದಿರುವಂತಹ ಆರೋಪ ನಾವು ಹಾಕಿದೀವಿ. ಆ ಆರೋಪಕ್ಕೆ ನಾನು ಚಾಲೆಂಜ್ ಮಾಡ್ತೀನಿ, ದಮ್ಮಿದ್ರೆ ಗಂಡಸ್ತನಿದ್ರೆ ನೀನು ನಿರ್ಮಿತಿಯಲ್ಲಿ ನಾನು ಯಾವುದೇ ಪಾಲಿಲ್ಲ ಅಂತೇಳಿ ಹೇಳ್ಬೇಕು. ಮೀಡಿಯಾದಲ್ಲಿ ಬಂದು ಹೇಳ್ಬೇಕು, ಯಾವುದೇ ಗುಡಿ ಗುಂಡಾರ್ನಲ್ಲಿ ಬಂದು ಹೇಳ್ಬೇಕು. ಅದೇ ರೀತಿ ಅವ್ರ ಜೊತೆ ಇದ್ದವರು 4-5 ಮಂದಿ ಆರೋಪ ಮಾಡಿದಾರೆ ನನ್ನ ಮೇಲೆ, ಅವರಿಗೂ ಚಾಲೆಂಜ್ ಮಾಡ್ತೀನಿ. ನೀವು ಯಾವ ಗುಡಿ ನಂಬ್ತೀರಿ, ಯಾವ ದೇವ್ರಿಗೆ ನಂಬ್ತೀರಿ, ಆ ದೇವರ ಮೇಲೆ ನೀವು ಪ್ರಮಾಣ ಮಾಡಿ ಹೇಳ್ಬೇಕು. ನಾನು ಇವತ್ತು ಹೇಳ್ತೀನಿ, ಯಾಕಂದ್ರೆ ಎಲಿಗೇಷನ್ ನಂಬರ್ 1, 25 ಲಕ್ಷ ರೂಪಾಯಿ ತೊಗೊಂಡು ನಾನು ಜಾಯಿನ್ ಆಗ್ತೀನಿ, 25 ಲಕ್ಷ ರೂಪಾಯಿ ಕೊಡ್ರಿ ಜಾಯಿನ್ ಆಗ್ತೀನಿ ನಾನು ನಿಮ್ಮ ಪಕ್ಷದಾಗ ಅಂತಂದಾರ. ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಇಚ್ಛೆ ಪಡ್ತೀನಿ, ನಾನು JDS ನಲ್ಲಿ ರಿಸೈನ್ ಮಾಡಿದೆ, ಪಕ್ಷ ರಿಸೈನ್ ಮಾಡಿದೆ. ಪಕ್ಷ ರಿಸೈನ್ ಮಾಡಿದಾಗ ನಾನು ಕರೆದ್ರು, ಪಕ್ಷದವ್ರು ಇವರು ಕರೆದ್ರು, ಅವರು ಕರೆದ್ರು, ಇಬ್ರು ಕರೆದ್ರು, ನಮ್ಮ ಜೊತೆ ಬರ್ರಿ, ನಿಮ್ ಜೊತೆ ಬರ್ರಿ. ಬಿಜೆಪಿ ಅವರು, ನಾನು ಒಂದು ಸೆಕ್ಯುಲರ್ ಮನುಷ್ಯ, ಸೆಕ್ಯುಲರ್ ಪಕ್ಷಕ್ಕೆ ಸೇರ್ಬೇಕಂತ ಉದ್ದೇಶ ಇತ್ತು. ಆದ್ರೆ ನನಗೆ ಕೆಲವರು ಬಿಜೆಪಿ ಮಿತ್ರರು ನಮ್ಮವರು ಕರೆದ್ರು, ಅವರು ಆಫೀಸ್ ಕರೆದ್ರು, ನೋಡ್ರಿ ಹಿಂಗಿಂಗದ, ನೀವು ಕಷ್ಟದಲ್ಲಿದ್ರಿ, ನಿಮ್ಗೆ 30-40 ಲಕ್ಷ ರೂಪಾಯಿ ಬಾಕಿ ಅದ, ನೀವು ನಮ್ಮ ಪಕ್ಷಕ್ಕೆ ಬರ್ರಿ, ನೀವೆಲ್ಲ ಅದೆಲ್ಲ ಇತ್ಯರ್ಥ ಮಾಡ್ತೀವಿ ಅಂತ ಅನ್ನೋ ಭಾಷೆ ಆಡಿದ್ರು. ಕಡೆ ಒಂದು ಇಂಥ ನಿರ್ಣಯ ಬಂತು, 25 ಲಕ್ಷ ರೂಪಾಯಿ ನಾವು ನಿಮಗೆ ಕೊಡ್ತೀವಿ, ಈಗ 12.5 ಲಕ್ಷ, ಮುಂದೆ 12.5 ಲಕ್ಷ ಕೊಡ್ತೀವಿ, ನೀವು ಜಾಯ್ನ್ ಆಗಿ, ನೀವು ಯಾರಿಗೆ ಹೇಳ್ತೀವಿ ಅವ್ರಿಗೆ 12.5 ಲಕ್ಷ, ಮತ್ತೆ ಈಗ ನಿಮ್ಮ ಕೈಯಲ್ಲಿ 12.5 ಲಕ್ಷ ಕೊಡ್ತೀವಿ ಅಂತಂದ್ರು. ಅದೇ ರೀತಿ ಅದು ಆದ ಕೂಡಲೇ ನಮಗೇನಂದ್ರು, ಶಾಸಕರು ಫೋನ್ ಮಾಡಿದ್ರು, ನೋಡ್ರಿ ನಮ್ಮವ್ರು ಮಾತಾಡಿದಾರೆ ಅಂದ್ರೆ ನೀವು ದಯವಿಟ್ಟು ನಾ ಮಾತಾಡ್ದಂಗೆ ನಾವೆಲ್ಲದಕ್ಕೂ ನಿಮ್ ಜೊತೆ ಇರ್ತೀವಿ ಅಂತಂದ್ರು. ನಾನು ಆ ಮಾತಿಗೆ ನನಗೂ ಕೇಳ್ಕೊಂಡೆ, ಬಟ್ ನನ್ನ ಮನಸ್ಸು ಎಂದೂ ಆ ಪಕ್ಷಕ್ಕೆ ಸೇರ್ಬೇಕೆಂಬ ಉದ್ದೇಶ ಇರಲಿಲ್ಲ. ಆ 25 ಲಕ್ಷ ಆಹ್ವಾನ ಅವ್ರು ಕೊಟ್ಟಿದ್ದಾರೆ ಹೊರತು ನಾನು ಅವರಿಗೆ ಕೊಟ್ಟಿಲ್ಲ. ದೇವ್ರ ಗುಡಿಯಲ್ಲಿ ಹೇಳ್ತೀನಿ, ನಂದು ಅವ್ರಿಗೂ ಚರ್ಚೆ ಆಗಿದ್ದು ಸತ್ಯ, ಬಟ್ ನಾನು ಹೇಳಿದ್ದೆ ನಾನು ಕೊಡ್ತೀನಿ ಅಂದ್ರೆ ಅವ್ರ ಹತ್ರ ತೊಗೊಂಡು ನಾನು ಬರ್ತಿದ್ದೆ, ಪಕ್ಷಕ್ಕೆ ಬರ್ತಿದ್ದೆ. ನಾನು ಪಕ್ಷ ಬಿಟ್ಟಿಲ್ಲ, ಅನ್ಕಂಡೀಷನಲ್ ಕಾಂಗ್ರೆಸ್ ಪಕ್ಷದಲ್ಲಿ ಸೇರಿದ್ದೀನಿ. ಅದೇ ರೀತಿ ಅದು ಒಂದು ಆರೋಪ ಆಯ್ತು. ಇದು ದೇವ್ರ ಗುಡಿಯಲ್ಲಿ ಹೇಳ್ತೀನಿ, ದರ್ಗಾನಲ್ಲಿ ಹೇಳ್ತಾ ಇದ್ದೀನಿ. ಚನ್ಮಲ್ಲೇಶ್ವರ ದೇವಸ್ಥಾನ ಟೆಂಪಲ್ ನಲ್ಲಿ ನಾನು ರೊಕ್ಕ ತೊಗೊಂಡಿನಿ ಅಂತ ಹೇಳ್ತಾರೆ. ಚನ್ಮಲ್ಲೇಶ್ವರ ದೇವಸ್ಥಾನ ಸ್ಟಾರ್ಟ್ ಆಗಿದ್ದು ಸುಮಾರು 17-18 ವರ್ಷ ಆಯ್ತು. ನಾನು ರಾಜಕೀಯಕ್ಕೆ ಬಂದು 2004ರಲ್ಲಿ ಬಂದಿದ್ದು. ನಾನು ನಮ್ಮ ಗುರುಗಳು ವರ್ಕಲಿ ಸರ್ ಅವರು ನೇತೃತ್ವದಲ್ಲಿ, ಈರಣ್ಣ ಮೂಲ್ಗೆ ಅವ್ರ ನೇತೃತ್ವದಲ್ಲಿ, ಗೋಪಾಲರಾವ್ ದೇಸಾಯಿ ಅವ್ರ ನೇತೃತ್ವದಲ್ಲಿ, ಹಿರಿಯ ಪ್ರಮುಖರ ಇದರ ನೇತೃತ್ವದಲ್ಲಿ ದೇವಸ್ಥಾನ ನಡೀತಿತ್ತು, ಆ ಕಟ್ಟಡ ನಡೀತಿತ್ತು. ಆ ಕಟ್ಟಡದಲ್ಲಿ ನಾನು ಸಹಾಯ ಮಾಡಿದ್ದೀನಿ ಹೊರತಾಗಿ ಅವ್ರಿಗೆ ಯಾವುದೇ ರೀತಿಲಿ ದುಡ್ಡಿಂದು ಇದು ಮಾಡಿಲ್ಲ. ಅವ್ರು 4 ಲಕ್ಷ ತೊಗೊಂಡಿನಿ ಅಂದ್ರೆ ನನ್ನ ಬಳಿ ಒಂದು ಆಡಿಯೋ ಕ್ಲಿಪ್ ಇದೆ, ಆ ಪಂಚಾಯತಿ ಆಗಿರೋದು. ಆ ಪಂಚಾಯತಿ ಅದು ಆ ದುಡ್ಡು ಏನ್ ಕೊಟ್ಟಿದ್ದಾರೆ ಅವ್ರು ಗುಡಿಗೆ ಕೊಟ್ಟಿದ್ದಾರೆ. ನಾನು ವೈಯಕ್ತಿಕ ಒಂದು ದುಡ್ಡು ತೊಗೊಂಡಿಲ್ಲ, ಇದು ಬಹಿರಂಗವಾಗಿ ಹೇಳ್ತೀನಿ. ವೈಯಕ್ತಿಕವಾಗಿ ನನ್ನ ದುಡ್ಡು ಏನು ಕೊಟ್ಟಿಲ್ಲ. ಹೊರತಾಗಿ ಆ ಗುಡಿಗೆ 70,000ರಿಂದ 80,000 ರೂಪಾಯಿನ ಪಟ್ಟಿ ಸಮೇತ ಎಡಿಷನಲ್ ಖರ್ಚು ಮಾಡಿದ್ದೀನಿ. ಆ ಗುಡಿಯಲ್ಲಿ ಬಿ ಹೇಳ್ತೀನಿ, ಇಲ್ಲಿ ಬಿ ಹೇಳ್ತೀನಿ. ಇದು ಮತ್ತೆ ನಂದು ಒಬ್ಬನೇ ಅಥವಾ ನಾನು ಈರಣ್ಣ ಮೂಲ್ಗೆ ಇಲ್ಲ, ಸುಮಾರು 70-80 ಜನ ದೇವಸ್ಥಾನ ಪಂಚಾಯತಿ ಆಗಿದೆ. ದೇವಸ್ಥಾನದಲ್ಲಿ ಪಂಚಾಯತಿ ಆಗಿ ದೇವಸ್ಥಾನದಲ್ಲಿ ಹುಂಡಿಯಲ್ಲಿ ದುಡ್ಡು ಹಾಕಿದ್ದಾರೆ. ಅದ್ರದ್ದು ಆಡಿಯೋ ಕ್ಲಿಪ್ ಇದೆ, ನಿಮ್ ಮೀಡಿಯಾ ಕೊಡ್ತೀನಿ ನಾನು, ಅದ್ರ ಜೊತೆಗೆ ಹಾಕಿದೆ ಬಿಟ್ಟು. ಅದರಂತೆ ಇನ್ನೊಂದು ಇದೆ, PHC centre ಅಲ್ಲಿ ದುಡ್ಡು ತೊಗೊಂಡಿದ್ದೀನಿ, PHC Kohinoor centre ಅಲ್ಲಿ ದುಡ್ಡು ತೊಗೊಂಡಿದ್ದೀನಿ ಅಂತ ಹೇಳಿದ್ದಾರೆ. PHC centre ಕೊಹಿನೂರಲ್ಲಿ ಆಕ್ಚುಲಿ ಬೇರೆ ಕಡೆ ಆಗ್ತಾ ಇತ್ತು. ನಾವಾಗ ಒಂದು 50 ಲಕ್ಷ ಅನುದಾನ ಬಂತು, ಏನು 51 ಕೋಟಿ ಬಂತು. ಆ ಅನುದಾನ ಹಳೇದು ಡೆಮಾಲಿಷ್ ಮಾಡಿ ಅಲ್ಲಿ ಕಟ್ಟಿದ್ರು. ಕಟ್ಟುವಾಗ ನಾ ಶ್ರೀಶೈಲಕ್ಕೆ ಹೋಗಿದ್ದೆ. ಶ್ರೀಶೈಲಕ್ಕೆ ಹೋದಾಗ ಅವ್ರದ್ದು ಸೆಂಟ್ರಿಂಗ್ ಹಾಕಿದ್ದಿತ್ತು. ಸೆಂಟ್ರಿಂಗ್ ಹಾಕಿದಾಗ ಅಲ್ಲಿ ನೋಡಿದಾಗ ಅಲ್ಲಿ ರಾಡ್ಸ್ ಕಮ್ಮಿದ್ದು. ನಮ್ಮ ಹುಡುಗರಿಗೆ ಹೇಳಿದೆ, ಅವ್ರು ಏನಾರ ಸೆಂಟ್ರಿಂಗ್ ಹಾಕ್ಲಕ್ ಬಂದ್ರು ಅಂದ್ರೆ ನಿಂದಿಸ್ರಪ್ಪ ಅಂತ ಹೇಳಿ. ನಮ್ಮ ಹುಡುಗರು ನಿಂದಿರ್ಸಾರ, ನಾನು ನಿಂದಿರ್ಸಿಲ್ಲ. ನಮ್ಮ ಹುಡುಗರು ನಿಂದಿರ್ಸಾರ, ಹುಡುಗರು ನಿಂದಿರ್ಸ್ಬಳಕ್ ಹಿಂಗ್ ಆಗಿದ್ದು ನಾವೆಲ್ಲ ನೋಡಿದ್ವಿ. ಅವ್ರ ಜೊತೆ ನಂದು ಅವ್ರದ್ದು ಯಾವುದೇ ಲೇನ್ ದೇನ್ ಆಗಿಲ್ಲ, 1 ರೂಪಾಯಿ ನಾನು ತಿಂದಿಲ್ಲ, ಇದನ್ನು ದರ್ಗಾದಲ್ಲೇ ಹೇಳ್ತೀನಿ. ಅದ್ರ ಜೊತೆಗೆ ಅವ್ರಿಗೆ ಏನ್ ನುಕ್ಸಾನ್ ಮಾಡಿ ಅದನ್ನು ಹೇಳ್ತೀನಿ. ಈಗ 1.5ರಿಂದ 2 ಟನ್ ಸ್ಟೀಲ್ ಅವ್ರ ಕೈಲಿ ಹಾಕ್ಸಿ, ನಾನು ಹಾಕ್ಸಿ ಕೆಲಸ ತಗೊಂಡು ಒಳ್ಳೇದು, ಒಳ್ಳೆ ಕೆಲಸ ಆಗೋಂಗ ನೋಡ್ಕೊಳ್ಳೋದು ಕೆಲಸ ನಾ ಮಾಡೀನಿ. ಅದನ್ನು ದೇವ್ರ ಗುಡಿಯಲ್ಲಿ ಹೇಳ್ತೀನಿ. ಮಲ್ಟಿ ವಿಲೇಜ್ ವಾಟರ್ ಸಪ್ಲೈ, ಅದನ್ನು ಇದನ್ನು ಕ್ಲಿಪ್ ಇದೆ ನನ್ನ ಹತ್ರ, ಅದನ್ನು ಕ್ಲಿಪ್ ಹಾಕ್ತೀನಿ ನಿಮಗೆ. ಮತ್ತೆ multi village water supply ನಲ್ಲಿ ನಾನು ದುಡ್ಡು ತೊಗೊಂಡಿನಿ ಅಥವಾ ನಾನು ಏನೋ ಮಾಡಿದೀನಿ ಅಂತ ಹೇಳ್ತಾರೆ, ಆರೋಪ ಮಾಡ್ತಾರೆ. ಮಲ್ಟಿ ವಿಲೇಜ್ ವಾಟರ್ ಸಪ್ಲೈ ಅಲ್ಲಿ ನಾನು ಅರ್ಜಿ ಹಾಕಿದ್ದು ಖರೆ, ಆನ್ಲೈನ್ ಅರ್ಜಿ ಕಂಪ್ಲೇಂಟ್ ಹಾಕಿದ್ದು ಖರೆ. ನಾನು ಅವ್ರ ಹತ್ರ ಒಂದು ಎಂಪಿನೂ ತಿಂದ್ರೆ, ಒಂದು ಎಂಪಿನೂ ದೇವ್ರು ನಾನು ನೋಡ್ಕೋತಾನೆ, ದೇವ್ರು ನಾನು ನೋಡ್ಕೋತಾನೆ. ನಾನು ಏನು ತಿಂದಿಲ್ಲ, ಅದನ್ನು ಆಡಿಯೋ ಕ್ಲಿಪ್ ಇದೆ, ಅದನ್ನು ಆಡಿಯೋ ಕ್ಲಿಪ್ ಇದೆ. ಅದು ಹಾಕಿದ ಉದ್ದೇಶ ಏನಿತ್ತಂದ್ರೆ, ನಾವು ಬಸವೇಶ್ವರ ಮೂರ್ತಿ ಕಟ್ಟಡ ನಡೆದಿತ್ತು, ಸ್ಥಾಪನೆ ನಡೆದಿತ್ತು. ಸ್ಥಾಪನೆಯಲ್ಲಿ ನಾವು ಎಲ್ಲಾ ಗುತ್ತಿಗೆದಾರರು ಸಮೀಪ ಇದ್ದವರಿಗೆ ಎಲ್ಲರಿಗೂ ಫಂಡಿಂಗ್ ಮಾಡತ್ತಿದ್ವಿ. ಆ ಫಂಡಿಂಗ್ ಮಾಡುವಾಗ ಅವರು ಅವ್ರವ್ರ ಅವ್ರ ಸಮೀಪ ಕುಂತವ್ರು, ಅವರಲ್ಲ, ಅವ್ರ ಸಮೀಪ ಕುಂತವ್ರು ಏನ್ ಆರೋಪ ಏನ್ ಮಾಡಿದ್ರಂದ್ರೆ, ಅವ್ನು ಮಾಡ್ತಾನೆ ಮುಂದಾಗಿ ಅವ್ನಿಗೆ ಕೊಡ್ಬೇಡ್ರಿ ಅಂತ. ಆ ಮಾತು ಕೇಳೋರು ಏನಂದ್ರು, ನಾವು ಕೊಡಲ್ಲ ಅಂದ್ರು. ಕೊಡಲ್ಲ ಅಂದಿದ್ದಕ್ಕೆ ಅರ್ಜಿ ಹಾಕಿನಿ, ಕೊಡಲ್ಲ ಅಂದಿದ್ದಕ್ಕೆ ಅರ್ಜಿ ಹಾಕಿನಿ. ಅವ್ರು 2 ಲಕ್ಷ ರೂಪಾಯಿ ದೇಣಿಗೆ ನಮ್ಮ ಬಸವೇಶ್ವರ ಮೂರ್ತಿ ಕೊಟ್ಟಿದ್ದಾರೆ, ನನಗೆ ಕೊಟ್ಟಿಲ್ಲ ವೈಯಕ್ತಿಕವಾಗಿ, ಬಸವೇಶ್ವರ ಮೂರ್ತಿ ಕೊಟ್ಟಿದ್ದಾರೆ. ನಾನು ಆಯ್ತು ರೀ, ನೀವು ಏನೇ ತಪ್ಪು ಆದ್ರೂ ನಾವು ಸರಿಪಡಿಸ್ಕೋತೀವಿ, ಎಲ್ಲ ಕೆಲಸ ಚಲೋ ಮಾಡ್ತೀವಿ ಅಂದ್ರೆ ಅದು ಬಿಡ್ಡಲ್ ಮಾಡ್ತೀವಿ ಅಷ್ಟೇ. ಇದು ಬಹಿರಂಗವಾಗಿ ಹೇಳ್ತೀನಿ, ನಾನು ವೈಯಕ್ತಿಕ ಕೊಂಡಿಲ್ಲ. ಇದರಂತೆ ಅವ್ರು ಏನ್ ಹೇಳ್ತಾರೆ, ಮಲ್ಟಿ ವಿಲೇಜ್ ವಾಟರ್ ಸಪ್ಲೈ ಕೆಲಸ ಅವ್ರ ಅವಧಿಯಲ್ಲಿ ಆಗಿದೆ, ಇವರಲ್ಲಿ ಸತ್ಯ. ಯಾರ ಅವಧಿಯಲ್ಲಿ ಬಿ ನಾರಾಯಣ ಸಾಬ್ರು ಗೊತ್ತಿದ್ದಾರೆ, ನಾ GBಯಲ್ಲಿ ಹಲವಾರು ಸರಿ ಎತ್ತೀನಿ, ಎಲ್ಲ ಪೇಪರ್ ಫೈಲ್ ಎಲ್ಲ ಆಗಿದೆ. ಅದು ಒಬ್ಬರದ್ದು ಕೆಲಸ ಇಲ್ಲ, ಎಲ್ಲರೂ ಕಲ್ತು ಮಾಡಿದ್ದು ಅವ್ರು ಮಲ್ಟಿ ವಿಲೇಜ್ ವಾಟರ್ ಸಪ್ಲೈ. ಅದರಲ್ಲಿ ಅವ್ರು ಬಂದಾಗ, ಇಲ್ಲಿ ನಮ್ಮ ಊರಿಗೆ ಬಂದಾಗ ಅವ್ರು ಧಮಕಿ ಹಾಕಿ, ಅವ್ರದ್ದು ನಮ್ಮ ಏನ್ ಪಿ ಅವ್ರ ಜೊತೆಗೆ ಇನ್ನೊಬ್ರು ಬಂದಿರಲ್ಲ, ಶಿವಶರಣಪ್ಪ ಸಂತಾಜಿ ಅವರು, ಅವ್ರ ಕಂಡೀಷನ್ ಹಾಕಿ ನಮ್ಮವರೇ ಇಲ್ಲಿ ಕೆಲಸ ಮಾಡಬೇಕು, ನಮ್ದೇ ಗಾಡಿ ರೆಂಟ್ನಲ್ಲಿ ಇರಬೇಕು. ಈಗ ಅವ್ರ ಮಗ ಅಲ್ಲಿ ಕೆಲಸ ಮಾಡ್ತಾನೆ, ಅವ್ರ ಗಾಡಿಯಲ್ಲಿದೆ ಹಲವಾರು ದಿನ ಇದ್ದು, ನಂದು ಗಾಡಿ ಇತ್ತಲ್ಲ 4-5 ತಿಂಗಳು. ಅವರು ಬ್ಲಾಕ್ ಮೇಲ್ ಮಾಡಿ ಮಾಡ್ತಾ ಇದ್ದಾರೆ ಖರೆ, ನಾನು ಏನು ಯಾವುದೇ ಬ್ಲಾಕ್ ಮೇಲ್ ಮಾಡೋ ಒಂದು ರೂಪಾಯಿನೂ ತೊಗೊಂಡಿಲ್ಲ ಅವ್ರ ಬಳಿ. ಇದನ್ನು ಕ್ಲಿಯರ್ ಮಾಡಿ ಸ್ಪಷ್ಟೀಕರಣ ಮಾಡ್ತೀನಿ. ಅದೇ ರೀತಿ SC hostel, SC hostel ನಲ್ಲಿ ನಡೆದಿತ್ತು. SC hostel ಕೊಹಿನೂರಲ್ಲಿ ನಡೆದಾಗ ಅದು ವೀಕ್ಷಣೆಗೆ ಹೋಗಿದ್ದೀನಿ. ಇಲ್ಲೇ ಕಾಶಪ್ಪ ಅಂತಿದ್ದಾರೆ, ಅವರು ಸೆಂಟ್ರಿಂಗ್ ಕೆಲಸ ಮಾಡ್ತಿದ್ರು. ಅವ್ರು ನನಗೆ ಒಂದು ಮೆಸೇಜ್ ಹಾಕಿದ್ರು, ಏನ ಸರ್ ಗೌಡ್ರೆ ಇದು ಒಂದೇ ಫೀಟ್ ಮೇಲೆ 1.5 ಫೀಟ್ ಮೇಲೆ ಪಿಲ್ಲರ್ ಕೂರಿಸ್ಲತ್ತಾರಿ, ನೀವು ಬಂದು ಅದಕ್ಕೆ ಇದು ಮಾಡ್ಬೇಕ್ರಿ ಅಂದ್ರು. ಅದು ಹಾಡ್ ಕೆಳಗಡೆ ಕಲ್ಲಿತ್ತು, ಕಲ್ಲಿದ್ದಕ್ಕೆ ಅವರು ಅಷ್ಟೇ ಇದ್ರ ಮೇಲೆ ಮಾಡ್ತಿದ್ರು. ಅದಕ್ಕೆ ನಾನು ಹೋಗಿ ನಾನು ನೋಡಿದೀನಿ. ನಾನು ನೋಡಿ ಅದು ಕೆದರ್ಸಿ ಬ್ಲಾಸ್ಟಿಂಗ್ ಮಾಡಿಸಿ ಸ್ಟೀಲ್ ಚೇಂಜ್ ಮಾಡಿಸಿ ಎಲ್ಲ ವರ್ಕ್ ಮಾಡಿಸಿ ನಾನು ಕೆಲಸ ಒಳ್ಳೆ ರೀತಿಯಲ್ಲಿ ಆಡ್ಕೊಂಡು ನಡ್ಕೊಂಡಿನಿ. ಇದು ನಾನು ಗುಡಿಯಲ್ಲೇ ಹತ್ತಿದ್ವಿ, ನಾವು 1 ರೂಪಾಯಿ ತೊಗೊಂಡಿಲ್ಲ ಅಂತ ಎಲ್ಲ. ಮತ್ತೆ ಅದೇ ರೀತಿ ರೋಡ್ ಡಿವೈಡರ್ ಕೊಹಿನೂರ್ ಪಾಡ್ಲಿಂದ ನಡೆದಿತ್ತು. ಅದು ಪೂರ್ತಿ ಕರಿಮಣ್ಣು ಎಲ್ಲ ಮಿಕ್ಸ್ ಮಾಡಿ ರೋಡ್ ಮೇಲೆ ಹಾಕಿದ್ರು. ರೋಡ್ ಮೇಲೆ ನಾನು ಜೈಗೆ ಫೋನ್ ಮಾಡಿ ಇದು ತೆಗಸ್ರಿ ಪೈಲ, ಅದು ಎಲ್ಲ ಸಾಯಿಲ್ ತೆಳಗಿದ್ದು ಹೋಗ್ತದ, ತೆಗಸ್ರಿ ಅಂದ ಕೂಡಲೇ 15 ದಿವಸ 20 ದಿವಸ ಕೆಲಸ ನಿಂದ್ರಿಸಿ ಅದು ಎಲ್ಲ ತೆಗಸ್ರಿ ರೀಸಾಯಿಲಿಂಗ್ ಮಾಡಿಸಿದ್ವು, ಮತ್ತೊಂದು ಸಾಯಿಲಿಂಗ್ ಮಾಡಿಸಿದ್ವು. ಮುಂದೆ ಡಾಂಬರ್ ಕಿರಣ ಮಾಡೋ ಮುಂದೆ ಅವ್ರು ಎಲ್ಲರಿಗೂ ಹೇಳ್ದೇವು, ಜೈಗೆ ಹೇಳ್ದೇವು, ಎಡಬ್ಲಿಗೆ ಹೇಳ್ದೇವು, ಅವ್ರು ಯಾರು ಗೊತ್ತಿದಾರ ಅವ್ರ ಮಾತು ಕೇಳಲಾಗ ಗೌಡ್ರೆ, ನೀವು ಎದುರಿಂದ ಕೆಲಸ ತೋರಿ ಅಂತಂದ್ರು. ನಾವು ಎದುರಿಂದ ಕೆಲಸ ತೊಗೊಂಡಿದ್ದೇವೆ. ಅವತ್ತು ಡಾಂಬರೀಕರಣ ಮಾಡುವಾಗ ನಾನು ಬೀದರ್ಗೆ ಯಾವುದೋ ಒಂದು ಕೆಲಸಕ್ಕೆ ಹೋಗಿದ್ದೆ. ಹೋಗುವಾಗ ನಮ್ಮ ಹುಡುಗರು ನಿಂತು ಎದುರು ನಿಂತು ಡಾಂಬರ್ ಹಾಕೊಂಡಿದ್ದಾರೆ. ಅವ್ರಿಗೆ ಒಂದ್ ದುಡ್ಡಲ್ಲ ಎರಡು ದುಡ್ಡಲ್ಲ 10 ಲಕ್ಷ ರೂಪಾಯಿ ಹಾಕಿ ಗೊತ್ತಿದ್ದಾರೆ. 10 ಲಕ್ಷ ರೂಪಾಯಿ ನಾನು 1 ರೂಪಾಯಿ ತಿಂದಿಲ್ಲ, ಅದನ್ನ 1 ರೂಪಾಯಿನೂ ತಿಂದಿಲ್ಲ. ಅದನ್ನು ಅಡಿಯೋದೇನೋ ತೋರಿಸ್ತೀನಿ. ಯಾಕಂದ್ರೆ ಸುಮ್ ಸುಮ್ನೆ ಆರೋಪ ಮಾಡೋದು, ಸುಮ್ ಸುಮ್ನೆ ಇದು ಮಾಡೋದು ಇನ್ನೂ ಹಲವಾರು ಇದಾವೆ. ಈಗ ಹಲವಾರು ಅವರು ಎಲಿಗೇಷನ್ ಹಾಕಿದ್ದಾರೆ, ನಿರ್ಮಿತಿ ಮೇಲೆ ಹಾಕಿದ್ದಾರೆ, ಎಗ್ರೋ ಆಫೀಸ್ ತಾಡ್ಪತ್ರಿ ಮೇಲೆ ಹಾಕಿದ್ದಾರೆ, ಎಗ್ರೋ ಆಫೀಸ್ ತಾಡ್ಪತ್ರಿ ಮೇಲೆ ಹಾಕಿದ್ದಾರೆ. ತಾಡ್ಪತ್ರಿ ಮೇಲೆ ಲೆಟರ್ ಕೊಟ್ಟು 500, 1000, 2,000 ತಗೊಂಡಿದ್ದಾನಂತೆ. ತಾಡ್ಪತ್ರಿನೇ ಸಿಗ್ತದೆ ಮಾರಾಯ, ನೀನು ಯಾವ ಲೀಡರ್ ಮಾಡ್ಯಾನ? ತಾಡ್ಪತ್ರಿನೇ 500 1000 ಸಿಗ್ತದ. ನಾ ಲೆಟರ್ ತಾಡ್ಪತ್ರಿ 500 1000 ಕೊಡ್ತೀನಿ. ಒಂದು ಸಿಂಗಲ್ ಲೆಟರ್ ನಾನು 4000 ಲೆಟರ್ ಹಂಚಿ, ನಾನು 4000 ಲೆಟರ್ ನಂದು ಕಪ್ ನಂದೇ ಚಾ ಕುಡಿಸಿ. ನಾನು ಇರ್ಲಿ ಅಂದ್ರೆ ನಮ್ಮ ಗೆಳೆಯರು ಹೋಟೆಲ್ದಾಗ ಇರ್ತಿತ್ತು, ಬಲ್ಬಿ ಮಾಡ್ಕಲ್ ಅವ್ರ ದುಕಾನ್ದಾಗ ನಮ್ಮ ಲೆಟರ್ ಇರ್ತಿತ್ತು, ಮತ್ತೊಬ್ಬರ ಲೆಟರ್ ಎಲ್ಲಿ ಬೇರೆ ಊರಾಗ ಇರ್ತಿತ್ತು. ಅವರೇ ಚಾ ಕುಡಿಸಿ ನಂದು ಏನು ಚಾಕೆ ಹೋಗಿರ್ಬೇಕು 1 ಲಕ್ಷ ರೂಪಾಯಿ, 10, 20 ಸಾವಿರ, 30 ಸಾವಿರ, 40 ಸಾವಿರ ಹೋಗಿರ್ಬೋದು. ನಾನು ಪ್ರಿಂಟಿಂಗ್ ಅಡಿಷನಲ್ ಪ್ರಿಂಟ್ ಹಾಕೊಂಡು ಲೆಟರ್ ಕೊಟ್ಟಿನಿ. ಇದು ಒಂದೇ ಕ್ಷೇತ್ರ ಅಲ್ಲ, ಇಡೀ ಬಿಜೆಪಿ ಎಲ್ಲೆಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ರು ಅಲ್ಲೆಲ್ಲ ಕೊಟ್ಟಿನಿ ಅಲ್ಲಿ. ಯಾಕಂದ್ರೆ ಕೆಲಸ ಮಾಡೋದು ನಮ್ದು ಪ್ರವೃತ್ತಿ ಇದೆ, ಕೆಲಸ ಮಾಡ್ಕೊಂಡಿನಿ. ಹಂಗೆ ಅದೇ ರೀತಿ ಇನ್ನೊಂದು ಕೆಲಸ ಹೇಳ್ತೀನಿ. ಅಲ್ಲಿ RSK ನಲ್ಲಿ ಒಂದು ಬಿಲ್ಡಿಂಗ್ ನಡೀತಿತ್ತು. ಆ ಬಿಲ್ಡಿಂಗ್ ನಲ್ಲಿ ಗೋಡಾನಲ್ಲಿ ಸಿಮೆಂಟಿನ ಬ್ರಿಕ್ಸ್ ಹಾಕಿದ್ರು. ನಾಲ್ಕು ಸ್ಥಳಕ್ಕೆ ಹೋದೆ, ಆ ಬ್ರಿಕ್ಸ್ ಕ್ವಾಲಿಟಿ ಇರಲಿಲ್ಲ. ನೀವು ಒಕ್ಕಾಡಿದ್ರೆ ಹೊಡಿತಿತ್ತು. ನನ್ನ ಫೇಸ್ಬುಕ್ ಐಡಿಯಲ್ಲಿ ಎಲ್ಲ ಸಿಕ್ತಾವ, ಒಕ್ಕಾಡಿದ್ರೆ ಹೊಡಿತಿತ್ತು. ಅದಕ್ಕೆ ಏನ್ ಮಾಡಿದೆ ನಾನು, ಇಮಿಡಿಯೇಟ್ ಅದು ತೆಗಿಲಿಕ್ಕೆ ಹಚ್ಚಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟ ಬಳಿಕ ಅವ್ರು ತಗಲಿಲ್ಲ. ನನಗೆ ಆಮೇಶ ಹೊತ್ತರು ನಮ್ಮೂರ್ದವರೇ ಪ್ರಕಾಶ್ ಪರಂಡೆ ಅನ್ನೋರು ಬಂದ್ರು ನನ್ನ ಹತ್ರ, 15,000 ರೂಪಾಯಿ ತೋರಿ ಕೊಡ್ರಿ, 15,000 ರೂಪಾಯಿ ತೋರಿ, ಅದೇ ಇಟಂಗಿ ಇರ್ಲಿ, ನಾವು ಕ್ವಾಲಿಟಿ ಮಾಡ್ತೀವಿ ಮುಂದೆ ಅಂದ್ರು. ನಾನು ಪೈಲ ಇಟಂಗಿ ಬದಲಾಸು, ಇಟಂಗಿ ಬದಲಾಸು, ಕೆಂಪು ಇಟಂಗಿ ತಂದು ಹಾಕು, ಇದೊಂದು ಎಸ್ಟಿಮೇಟ್ ನಲ್ಲಿ ಕೆಂಪಿಲ್ಲ ಅಂದ್ರೆ ಪರವಾಗಿಲ್ಲ, ಅವು ಹಾಡಿರ್ತಾವ, ಹಾಕು, ನಾವೆಲ್ಲ ನೋಡ್ಕೋತೀವಿ ಅಂತೇಳಿ ಕೆಂಪು ಇಟಂಗಿ ಹಾಕ್ಸಿವಿ. ಇವೇ ಇಟಂಗಿ ಡೂಪ್ಲಿಕೇಟ್ ಇಟಂಗಿ ಒಯ್ದು ಮುಡ್ಬಿಕ್ ಹಾಕ್ಯಾರ, ಅವು ಬಿಲ್ಡಿಂಗ್ ಹೊಡಿಲಿಕ್ಕಾಗಿದೆ. ಅಲ್ಲಿ 15,000 ಆಮೇಶ್ ಕೊಟ್ಟರು ನಾವು ಒಂದು ದುಡ್ಡು ತೊಗೊಂಡಿಲ್ಲ. ಇಂಥ 10 ಹಲವಾರು ಆಮೇಶ್ ಇದಾವೆ ನನ್ನ ಮೇಲೆ ಮಾಡಿದ್ದಾರೆ. JJM ನಲ್ಲಿ ಮಾಡಿದೀನಿ ಅಂತ ಹೇಳ್ತಾರೆ. JJM ನಲ್ಲಿ ಎಲ್ಲಾ ಕೆಲಸ ಕಳಪೆ ಆಗಿದೆ. JJM ನಲ್ಲಿ ಕೆಲಸ ಮಾಡಿದ್ರೆ ಯಾರಪ್ಪ? ರಾಜಣ್ಣ ಸಾವ್ಕಾರ್ ತಮ್ಮ ಏನ್ ಅಣ್ಣ ಯಾರು ಬಲಿದಾರ ಅವರು? ಬಿಜೆಪಿದಾಗಿದ್ದಾರೆ. ಕೇಳಿ ಅವರಿಗೆ. ಕೊಯ್ನೂರು ವಾಡಿಯಲ್ಲಿ ಯಾರು ಮಾಡಿದ್ದಾರೆ? ರಾಜಣ್ಣ ಸಾವ್ಕಾರ್ ತಮ್ಮ. ಒಟ್ಟೂರಿನಲ್ಲಿ ಯಾರು ಮಾಡಿದ್ದಾರೆ? ರಾಜಣ್ಣ ಸಾವ್ಕಾರ್ ತಮ್ಮ. ಕೇಳಿ ಅವರಿಗೆ, ಸಾಬೀತು ಪಡಿಸ್ರಿ, ನಾನು ಒಪ್ಪಿನ ಅದಕ್ಕೆ ಸಾಬೀತು ಪಡಿಸ್ರಿ, ನಾನು ಪ್ರೂವ್ ಮಾಡತ್ತೀನಿ, ನಾನು ಅಣಿ ಮಾಡತ್ತೀನಿ, ನೀವು ಮಾಡ್ರಿ. ಅವಾಗ ನಿಮ್ ಗಂಡಸನ ತೋರಿಸ್ದಂಗ. ನೀವೆಲ್ಲರೇ ಹಾದಿ ಬೀದಿಗೆ ಯಾವಾರ ಹೇಳ್ತಾನ ಕೇಳಿ ಇದು ಮಾತಾಡೋದಲ್ಲ. ಆನಂದ್ ಪಾಟೀಲ್ ಸ್ವಂತ ದುಡ್ಡಿಲಿಂದ ಖರ್ಚು ಮಾಡಿ 50 ಲಕ್ಷ ರೂಪಾಯಿ ನನ್ನ ತಂದೆ ತಾಯಿ ತೊಗೊಂಡು ರಾಜಕೀಯ ಮಾಡಿ. ನಾನು 50 ಲಕ್ಷ ರೂಪಾಯಿ ನನ್ನ ತಂದೆ ತಾಯಿ 50 ಲಕ್ಷ ರೂಪಾಯಿ ತೊಗೊಂಡಿನಿ. ಹೊರಗೆ ನಾನು 10-15 ಲಕ್ಷ ರೂಪಾಯಿ ಬಾಕಿ ಅದ. ಇಷ್ಟೆಲ್ಲ ಪ್ರಾಪರ್ಟಿ ಇದ್ದು ನಾನು 92, 93 ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಗುಲ್ಬರ್ಗದಲ್ಲಿ. ನನ್ನ ಬಗ್ಗೆ ಆರೋಪ ಮಾಡ್ತಾರೆ, ನಾನು ವೈಯಕ್ತಿಕ ಆರೋಪ ಮಾಡ್ತಾರೆ ಇವರು. ನಾನು 92, 93 ನಲ್ಲಿ ನಾನು 18 ವಯಸ್ಸಿದ್ದಾಗ, 17, 18 ವಯಸ್ಸಿದ್ದಾಗ ನಾನು ಬಿಸ್ನೆಸ್ ಫೀಲ್ಡ್ ಅಲ್ಲಿ ಬಂದಿನಿ. ಆ ಬಿಸ್ನೆಸ್ ನಲ್ಲಿ ಕೇಬಲ್ ಆಪರೇಟರ್ ಆಗಿದ್ದೆ ನಾನು. ಇಲ್ಲಿ ಊರಿಗೆ ಬರುವಾಗ ನಾನು 30,000 ರೂಪಾಯಿ ಗಳಿಕಿತ್ತು ತಿಂಗಳ.
ರಾಜಕೀಯದಲ್ಲಿ ಬಂದು ಎಲ್ಲ ಕಳ್ಕೊಂಡು ನಾನು. ನನ್ನ ಬಳಿ ಇರೋದೇ ಇದೇ ಜನ ಅಷ್ಟೇ. ಯಾಕಂದ್ರೆ ನಾನು ದುಃಖ ಹೇಳ್ತೀನಿ, ಇವ್ರು ಏನು ಆರೋಪ ಮಾಡ್ತಾರೆ ಕೆಲವೊಂದು ರಾಜಕೀಯ ಚಿಲ್ಲಕ ರಾಜಕೀಯ ಕಾರಣ. ನಾನು ಮಾತಾಡಿರ್ಬೋದು ಏಕವಚನಲ್ಲಿ, ನೀನು ನನಗೆ ಮಾತಾಡಿರ್ಬೋದು, ಬಟ್ ರಾಜಕೀಯದಲ್ಲಿ ಮರ್ಯಾದೆ ಇಟ್ಕೊಂಡು ಮಾತಾಡ್ಬೇಕು, ಮರ್ಯಾದೆ ಇರ್ಬೇಕು ಮನುಷ್ಯರಿಗೆ. ಯಾಕಂದ್ರೆ ನೀನ್ ಸ್ಟಾರ್ಟ್ ಮಾಡಿದ್ಯಾ ಮೊದಲು, ಶಾಸಕರಿಗೆ ನಾನು ಹೇಳ್ತೀನಿ, ಮೊದಲು ನೀನ್ ಸ್ಟಾರ್ಟ್ ಮಾಡಿದ್ಯಾ. ವಿಜಯ್ ಸಿಂಗ್ ಏಕವಚನದಲ್ಲಿ ಮಾತಾಡ್ತೀವಿ, ಧರ್ಮ್ ಸಿಂಗ್ ಅವರ ಹೆಸರು ತೋತಿ, ಹಿಂದಿದ್ದ ಚಸ್ಮಾ ಬಾ ಅಂತಿ, ನಿನ್ ಗೊತ್ತಾಕತ್ತಿಲ್ವಾ? ನೀನ್ ಮಾತಾಡಿ, ನೀವೊಬ್ಬ ಶಾಸಕಾಗಿ, ಒಬ್ಬ ಗ್ರಾಜುಯೇಟ್ ಆಗಿ, ನಾನಂತೂ ಗ್ರಾಜುಯೇಟ್ ಇಲ್ಲ, UC second fail ಇದ್ದೀನಿ, ನಮ್ಮ ಕೈಲಿ ಅಪ್ಪು ತಪ್ಪು ಆಗ್ತಾನೆ, ಸಾಮಾನ್ಯ ಕಾರ್ಯಕರ್ತ ಇದ್ದೀನಿ. ನೀವು ಎಜುಕೇಟೆಡ್ ಇದೆಯಪ್ಪ, ಗ್ರಾಜುಯೇಟ್ ಇದೆಯಾ, ನೀ ಯಾಕೆ ಏಕವಚನದಲ್ಲಿ ಮಾತಾಡಿ? ಯಾವ ವರ್ಡ್ ರೀ ಅವು? ನಾಚಿಕೆ ಬರ್ಬೇಕು ಅಂತ ವರ್ಡ್ ಯೂಸ್ ಮಾಡ್ತಾರೆ. ಅಂತ ಯೂಸ್ ಮಾಡಿದಕ್ಕೆ ನಾನು ಮಾಡಿದೀನಿ, ಬಹಿರಂಗವಾಗಿ ಹೇಳ್ತೀನಿ, ನಾನು ಮಾಡಿದೀನಿ. ನನಗೆ ಹಿಂದಿ ಕರೆಕ್ಟ್ ಬರಲ್ಲ, ಅದರಲ್ಲಿ ಅಪ್ಪಿ ತಪ್ಪಿನೂ ಹೋಗಿರ್ಬೋದು, ಅಥವಾ ಏನೋ ವೈಯಕ್ತಿಕ ಅಂತೂ ನಾನು ಹೇಳಬೇಕು ಅಂತ ಮಾತಾಡಿಲ್ಲ. ನನ್ನ ಭಾಷೆನೇ ಹಂಗೆ ಅದ, ಇವತ್ತಿಲ್ಲ. ನಾ ಎಲ್ಲಿ ನೋಡಿ GBL ಹಂಗೆ ಮಾತಾಡ್ತೀನಿ, ಜನರಲ್ ಬಾಡಿ ಮೀಟಿಂಗ್ ಹಂಗೆ ಮಾತಾಡಿ. ನಾನು ನಂದು ಆವಾಜೇ ಜೋರಿದೆ, ಯಾಕಂದ್ರೆ ಸತ್ಯಕ್ಕಾಗಿ ಹೋರಾಟ ಮನುಷ್ಯ ಇದ್ದೀನಿ, ನಾನು ಆವಾಜ್ ಜೋರಿದೆ, ನಾನು ಹಂಗೆ ಮಾತಾಡ್ತೀನಿ. ನಾನು ಮಲ್ಟಿ ವಿಲೇಜ್ ವಾಟರ್ ಸಪ್ಲೈ ಹೇಳ್ತಾರೆ. ಮತ್ತೆ ನಿರ್ಮಿತಿ, ನೀವು ನಿರ್ಮಿತಿ ಕೇಂದ್ರ ಯಾರು ಮಾಡ್ತಾ ಇದ್ರಪ್ಪ ಕೆಲಸ? ಸರ್ಕಾರದ ನಿರ್ಮಿತಿ ಕೇಂದ್ರ ಏಜೆನ್ಸಿ ಅದ, DC madam ಅಧ್ಯಕ್ಷರ, ನೀವೇ KDP ನಲ್ಲಿ ಹೇಳ್ತೀರಿ. DC madam ಅವ್ರು ನಾನು ಕೊಡ್ತಾರ ದುಡ್ಡು? ದುಡ್ಡು ಕೊಟ್ರೆ ನಾಯಕ ಈ ಕಂಪ್ಲೇಂಟ್ ಕೊಡ್ತೀನಿ ನಿನ್ ಮ್ಯಾಗ. ನೀ ಹೇಳ್ಬೇಕು ಇವತ್ತು ಇಲ್ಲಿ ಬಂದು ದರ್ಗಾ ಕೇಳೋ, ಗುಡಿಗೆ ಹೇಳೋ, ಎಲ್ಲಿ ಬೇಕು ಹೇಳೋ, ಶಾಸಕರು ನೀನು ಹೇಳ್ತೀನಿ, ನಾನು ಇದ್ರಾಗ ಇಲ್ಲಿ ಇನ್ವಾಲ್ವ್ ಇಲ್ಲ ಅಂತ ಹೇಳ್ಬೇಕು. ನಾನೆಲ್ಲ ರಾಜಕೀಯ ತ್ಯಾಗ ಮಾಡ್ತೀನಿ, ನಾನು ಬಿಟ್ಬಿಡ್ತೀನಿ, ರಾಜಕೀಯ ಬಿಟ್ಬಿಡ್ತೀನಿ ಇವತ್ತು. ನೀನು ಹೇಳ್ಬೇಕು, ಯಾವ ಒಂದು ಗುಡಿಯಾಗ ನಿಂತು ಹೇಳ್ಬೇಕು ಇವತ್ತು, ನೀನು ನಾನು ನಿರ್ಮಿತಿ ಕೇಂದ್ರ ಕೆಲಸದಲ್ಲಿ ನಾನು ಭಾಗಿ ಇಲ್ಲ ಅಂತ ಹೇಳ್ಬೇಕು. ಯಾಕಪ್ಪ ನಿನ್ ಚೇಲಗಳು ಬರ್ತಾರೆ? ನಿರ್ಮಿತಿ ಕೇಂದ್ರ ಕೆಲಸ ಚಲೋ ಮಾಡಕ್ ಹೋದಾಗ ನಿನ್ ಚೇಲಗಳು ಯಾಕೆ ಬರ್ತಾರೆ? ಪ್ರತಿಯೊಂದು ಕೆಲಸ ಬಹಿರಂಗ ಆಗಿದೆ, ನಾನು ಆರೋಪ ಮಾಡಿದ್ದು ಎಲ್ಲ ಗೊತ್ತಿದೆ, ನಿಂದು ಸ್ವಾರ್ಥ ಇದೆ, ನೀವು ಒಳಗಡೆ ಇದ್ದಿ ಅಂತಾನೆ ಅವ್ರು ಬರ್ತಾರೆ. ನಾವು ಒಳ್ಳೆ ಕೆಲಸ ಮಾಡ್ಕೊಳ್ಳಾಗ ಎಲ್ಲರೂ ಕಲ್ತಿ ಮಾಡ್ಕೋಬೇಕು. ಏ ಇವ್ರು ಪದೇ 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 ನನ್ನ ಮ್ಯಾಗ ಆರೋಪ ಮಾಡ್ತಾರ, ಇಷ್ಟೆಲ್ಲ ಮಾಡ್ತಾರ, 15-20 ವರ್ಷದಿಂದ ಇತಿಹಾಸ ಹೇಳ್ತಾರ ನಂದು. ನೀನು ಇಸ್ಪಟ್ ಆಡ್ತೀಯ, ನೀನ್ ಜೂಜ್ ಆಡ್ತೀಯ, ನೀನು ಆನ್ಲೈನ್ ಬೆಟ್ಟಿಂಗ್ ಮಾಡ್ತೀಯ. ಗುಲ್ಬರ್ಗಲ್ಲಿಂದ ಎಲ್ಲ ಅಷ್ಟೆಲ್ಲ ಮಾಡಿ ಬಂದೆ. ಆನ್ಲೈನ್ ಬೆಟ್ಟಿಂಗ್ 2001 ಅಲ್ಲಿ ಬಂದಿ ನಾನು, 98 ಅಲ್ಲಿ ಬರ್ಲತ್ತೀನಿ. 98 ಆನ್ಲೈನ್ ಬೆಟ್ಟಿಂಗ್ ಇತ್ತ. ಈಗ ಆರೋಪ ಮಾಡೋರು ಎಂತ ಮಾಡ್ಯಾರ ನೋಡ್ರಿ, ಇವ್ರಿಗೆ ಏನ್ ಗೊತ್ತದ? ನಾನ್ ಆಡಿರ್ಬೇಕು, ನನ್ನ ವೈಯಕ್ತಿಕದ, ನಿನ್ ಖಾನ್ದಾನ್ದಾಗ ಆಡಿಲ್ಲ, ನೀನ್ ಆಡಿಲ್ಲ, ನೀವೆಲ್ಲ ಆಡಿಲ್ಲ, ನಿಮ್ ಜೊತೆ ಇದ್ದವ್ರು ಆಡಿಲ್ಲ ಅಂತ ಹೇಳಿ ಪ್ರಮಾಣ ಮಾಡ್ರಿ. ಶಾಸಕ ಸ್ವತಃ ನಮ್ಮ ಟೇಬಲ್ ಮೇಲೆ ಕೂತವ್ರ ಹೇಳಿ, ಇದು ಬಹಿರಂಗ ಪಡಿಸ್ಲ್ಯಾ? ಇದು ವೈಯಕ್ತಿಕ ವಿಷಯ ಇರ್ತದೆ, ನಾವು ಹೇಳ್ಬಾರ್ದು. ಬಟ್ ಯಾಕೆಲ್ಲ ಹೇಳಿಸ್ತಾರಲ್ಲ, ಇದು ತಪ್ಪು. ನಾನು ಅವನು ಚಡ್ಡಿ ದೋಸ್ತಿದ್ದೀವಿ, ನಾನು ಅವರು ಮೊದ್ಲಿಂದ ಕುಂತವ್ರು ನಿಂತವ್ರು ಇದ್ದೀರಿ. ಸಲ್ಗರ್ಕ ನಾನು ಹೋಗ್ತಿದ್ದೆ, ಅವರು ಬರ್ತಿದ್ರು. ವಾಲಿಬಾಲ್ ಆಡಕ ನನ್ ಜೊತೆ ಅವ್ರು ಆಡಿದವ್ರು ಅದಾರ. ಹೇಳ್ತಾರೆ ವಾಲಿಬಾಲ್ ಆಡ್ತಾನ, ವಾಲಿಬಾಲ್ ಕ್ರಿಕೆಟ್ ನಾ ಆಡಿದ್ ನನ್ ಶೌಕ್ ಅದ. ನಮ್ಮ ಹುಡುಗರು ಕೆಡಬಾರ್ದು, ಇಂಡೋರ್ ಗೇಮ್ ಆಡಿ ಕೆಡಬಾರ್ದು. ನಾನು ಕೆಟ್ಟಿದ್ದೀನಿ, ಇದನ್ನು ಹೇಳ್ತೀನಿ ಬಹಿರಂಗವಾಗಿ, ನಾನು ಕೆಟ್ಟಿದ್ದೀನಿ. ನಮ್ಮ ಹುಡುಗರು, ನಮ್ಮ ಯುವಕರು ಕೆಡಬಾರ್ದು ಅಂತೇಳಿ ಸುಮಾರು 2.5 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾನು ವಾಲಿಬಾಲ್ ಕ್ರಿಕೆಟ್ ಸಲುವಾಗಿ ಎಲ್ಲ ಕಡೆ ಆಡ್ತಿದ್ದೆ. Net, ball, bat, tournament fees ಎಲ್ಲ ಕೊಟ್ಟು ಪ್ರೇರಣೆ ಕೊಟ್ಟಿದ್ದೀನಿ ನಾನು. ನನ್ನ ಮೇಲೆ ಆರೋಪ ಮಾಡ್ತೀರಿ ವೈಯಕ್ತಿಕ ನೀವು, ನಿಂದು ICH ಇದೆ, ಇಂಥ ಆರೋಪ ಮಾಡಕ್ಕೆ ನೀವು ವಿಚಾರ ಮಾಡ್ಬೇಕು. ಯಾರೇ ಹೇಳ್ಯಾರ, ಯಾರ್ದಾರು ಇದು ಮಾಡ್ಯಾರ, ಇದೆಲ್ಲ ನಡೆಯಲ್ಲ. ಮತ್ತು ಪದೇ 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 ಹೇಳ್ತಾರೆ, ನೀವು ಪಕ್ಷದಲ್ಲಿದ್ರಿ, ನೀವು ಎಲಿಗೇಷನ್ ಹಾಕ್ತೀರಿ, ನೀವು ನಾವು ಅಧ್ಯಕ್ಷ ಇದ್ದಾಗ ನೀವು ನಮ್ಗೇನು ಸಪೋರ್ಟ್ ಮಾಡಿಲ್ಲ ಅಂತ ಸಂತಾಜಿ ಹೇಳ್ತಾರೆ. ನಾವು ಯಾವತ್ತು ಸಪೋರ್ಟ್ ಮಾಡಿಲ್ಲ ಹೇಳಪ್ಪ? ಹೆಲ್ತ್ ಕ್ಯಾಂಪ್ ಮಾಡಿದೀನಿ ನಾನು 10 ಸರ್ತಿ, ನಿಮಗೆ ತೊಗೊಂಡ್ ಮಾಡಿದೀನಿ. 4-5 ಸರ್ತಿ ಹೆಲ್ತ್ ಕ್ಯಾಂಪ್ ಮಾಡಿದೀನಿ, I camp ಮಾಡಿದೀನಿ, ನಿಮ್ಗೆ ತೊಗೊಂಡ್ ಮಾಡಿದೀನಿ.
ಕೋವಿಡ್ ನಲ್ಲಿ ನೀ ಅಧ್ಯಕ್ಷ ಇದ್ದಾಗ ನನ್ನ ಜೊತೆಗೆ ಹಗಲು ರಾತ್ರಿ ಓಡಾಡಿ ಸರ್ವಿಸ್ ಕೊಟ್ಟಿನಿ, ನಿನ್ಕಿಂತ ಹೆಚ್ಚು ಸರ್ವಿಸ್ ಕೊಟ್ಟಿನಿ. ನಮ್ಮ ಸುರೇಶ್ ಶಿಂದೆ ಅವ್ರ ಹೊಲದಾಗಿದ್ದು ಟಮಾಟ 20 ಹುಡುಗರು ಕಡ್ದು ಕಡ್ದು ಸುಮಾರು 15 ದಿವಸ ಹಂಚಿದ್ದೇನೆ. 15 ದಿವಸ ಅವ್ರು ಫ್ರೀಯಾಗಿ ಕೊಟ್ಟರು, ಸುರೇಶ್ ಶಿಂದೆ ಅವರು ಫ್ರೀಯಾಗಿ ಕೊಟ್ರ. ನಮ್ಮ ಮಿತ್ರರು ಮೇಲೆ, ಯಾಕಂದ್ರೆ ಸೇಲ್ ಆಗ್ತಾ ಇದ್ದಿಲ್ಲ. ಅವಾಗ ಕೋವಿಡ್ ಸೆಂಟರ್ ನಲ್ಲಿ ಹಲವಾರು ಕೆಲಸಗಳು ಮಾಡಿದ್ವಿ. ಇದು ಒಂದೇ ಅಲ್ಲ, ನಾನು ಇನ್ನೊಮ್ಮೆ ಹೇಳ್ತೀನಿ, ನನ್ನ ಮನಿದು 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಇದೇ ದರ್ಗಾದಲ್ಲಿ ಹೇಳ್ತೀನಿ ನಾನು 50 ಲಕ್ಷ ರೂಪಾಯಿ ಖರ್ಚು. ಎಲ್ಲ ರಾಜಕಾರಣಿ ಬೇರೆ, ಆನಂದ್ ಪಾಟೀಲೇ ಬೇರೆ. ಈಗ ಹೇಳ್ತಾರೆ ಇವರು, ನಾನು 25 ಲಾಕ್ ಆಫರ್ ಕೊಟ್ಟಿದ್ದೆ, ಇವ್ರು ಕೊಟ್ಟಿದ್ರು. ನೀನ್ ಹೇಳ್ಬೇಕು ಶರಣು ಸಲಗರ್ ಶಾಸಕರು, ನೀನ್ ಯಾರಿಗೂ ಒಬ್ರಿಗೂ ದುಡ್ಡು ಕೊಟ್ಟು ನಾ ಪಕ್ಷಕ್ಕೆ ತಗೊಂಡಿಲ್ಲ, ಸೇರ್ಸಿಲ್ಲ ಅಂತ ಹೇಳ ಯಾವ ಗುಡಿಯಾಗ ಹೇಳ್ತೀಯ? ನಾ ಸಿದ್ದಿದ್ದೀನಿ. ಯಾವ ಗುಡಿಯಾಗ ಹೇಳ್ತೀನಿ? ನೀನು ದುಡ್ಡು ಕೊಟ್ಟಿ ಪಕ್ಷದಾಗ ಸೇರ್ಪಡೆ ಮಾಡ್ತಾ ಇದ್ಯಾ, ನಾ ದೇವ್ರ ಗುಡಿಯಾಗ ಹೇಳ್ತೀನಿ. ಯಾಕಂದ್ರೆ ನನ್ನ ಜೊತೆ ಆಗಿದ್ದಿದ್ದು, ನಿನ್ ಜೊತೆಗೆ ನೀ ಹೆಂಗ್ ಮಾಡಿಲ್ಲ ಅಂತ ಹೆಂಗ್ ನಾ ನಂಬಲಿ? ಆ ದೇವ್ರ ನೋಡ್ಕೋತಾನ ನಿನಕ್, ಆ ದೇವ್ರ ನೋಡ್ಕೋತಾನ ನಿನಕ್. ಮತ್ ಇವ್ರೇನ್ ಹಿಂದರಲ್ಲ ಚೇಲಗಳು, ಹಿಂದ್ ಚೇಲಗಳಲ್ಲ, ಇವ್ರಿಗೆ ಫೋನ್ ಪೇ ದುಡ್ಡು ಬಂದ್ರೆ ಮಾತ್ರ ಅವಾಜ್ ಎತ್ತಾರ, ಕಮೆಂಟ್ ಹಾಕ್ತಾರ, ಇಲ್ದ್ರ ಕಮೆಂಟ್ ಹಾಕಲ್ಲ ಇವ್ರು. ಇವ್ರಿಗೆ ಕಮೆಂಟ್ನು ಅಲ್ಲಿಂದ ಬರ್ತದ, ಅವ್ರ ಏನ್ ಕಮೆಂಟ್ ಹಾಕ್ತಾರ ಅದೇ ಕೊಡ್ಬೇಕು. ಈ ತರದ ಪ್ರಾವಿಷನ್ ಇದೆ. ದಯವಿಟ್ಟು ನಾ ಬಸವ ಕಲ್ಯಾಣ ಜನತೆಗೆ ವಿನಂತಿ ಮಾಡ್ಕೋತೀನಿ, ಬಸವ ಕಲ್ಯಾಣ ಜನತೆಗೆ ವಿನಂತಿ ಮಾಡ್ಕೋತೀನಿ, ಇಂಥ ರಾಜಕೀಯ ನಡೆಲ್ಲ. ನೀನ್ ಹಿಂಗ ಅಂತಿಲ್ಲ, ಹಂಗ್ ಚುಟ್ಕಿ ಹೊಡೆದು ಬಂದಿ ನೋಡಲಿ, ತೋರ್ಸ್ ನಿನ್ ತಾಕತ್, ಬಾ ನೀನು ದಮ್ಮಿದ್ರ ಬಾ, ಏನ್ ಆಣಿ ಮಾಡ್ತಿ ಮಾಡು. ನಾನೇನ್ ಹೇಳಿ ಚಾಲೆಂಜ್, ನಿರ್ಮಿತಿ ಕೆಲ್ಸ ನಾನ್ ಮಾಡಿಲ್ಲ, ನಾನ್ ಇದ್ರಲ್ಲಿ ಭಾಗಿ ಇಲ್ಲ ಅಂತ ಹೇಳ್ಬೇಕು. ಮತ್ತೆ ಇವ್ರು ವೈಯಕ್ತಿಕ ಆರೋಪ ಮಾಡ್ತಾರೆ ನನ್ ಬಲ್, ಹಲವಾರು ಹಲವು ಆರೋಪ ಮಾಡ್ತಾರೆ, ಆನಂದ್ ದೇವಪ್ಪ ಮೇಲೆ ನೀವು ಹಲ್ಲೆ ಮಾಡಿದ್ರಿ ಪಕ್ಷದವರು ಅಂತೇಳಿ. ಇದೇ ಓಂ ಪಾಟೀಲ್ ಅವ್ರು ಇದ್ರು ಅವಾಗ ನಮ್ಮ ಪಕ್ಷದಲ್ಲಿ, ನಾನು ಅವಾಗ ಇರ್ಲಿಲ್ಲ ಪಕ್ಷದಲ್ಲಿ. ಏನೋ ಆಗಿರ್ಬೋದು, ಜಗಳ ಆಗಿರ್ಬೋದು ಆ ಕಡೆ ಈ ಕಡೆ, ಅವ್ರು ತಪ್ಪು ಮಾಡಿರಂದ್ರೆ ನೀ ಯಾಕೆ ತಗೊಂಡಪ್ಪ ಮತ್ತ ಅವ್ರಿಗೆ? ಅವ್ರು ಮಾಡ್ತಿದ್ರು, ನೀ ಯಾಕೆ ತಗೊಂಡಿ? ಈಗ ಅಂತೀರಿ ಅವ್ರಿದ್ರು ಇವ್ರು ದಾವೂದಿದ್ರು ಅವ್ರಿದ್ರು ಅಂತ ಹೇಳ್ತೀರಿ. ಇರ್ಲಿ, ಎಲ್ಲಾ ಪಕ್ಷದಾಗ ಆಂತರಿಕ ಇದು ಇರ್ತಾವ. ನೀವೇನ್ ಮಾಡಿರಪ್ಪ? MP ಸಾಬ್ರಿಗೆ ಎಲ್ಲಾ ಮಾಡಿದ್ರು, ಟಿಕೆಟ್ ಇಸ್ಕೊಟ್ರು, ಎಲ್ಲಾ ಮಾಡಿದ್ರು, ನಿನ್ ಸಲಕ್ ಎಲ್ಲಾ ಮಾಡಿದ್ರು, ಆಣಿ ಪ್ರಮಾಣ ಮಾಡಿದ್ವಿ ಮಕ್ಕಳ ಮೇಲೆ. ಅದು ಗೊತ್ತದ ಇಡೀ ಜಗತ್ತಿಗೆ ನೀ ಎಷ್ಟು ದುಡ್ಡು ಏನ್ ಮಾಡಿದಿ ಏನಿಲ್ಲ, ಯಾರ್ ಕಾಲ್ ಬಿದ್ದಿ ಎಲ್ಲ ಗೊತ್ತ. ಟಿಕೆಟ್ ತಗೊಂಡ್ ಬಂದಿ ಗೆದ್ದಿ, ನಿನ್ ಹಣೆಬಾರ್ ಚಲೋ. ಆಣಿ ಮಾಡ್ತೀಯ ಪ್ರೆಸ್ ಮೀಟ್ ನಲ್ಲಿ. ಅವ್ರ ಎಕ್ಸ್ಪ್ರೆಷನ್ ನೋಡ್ರಿ, ಭಗವಂತ್ ಖುಬಾ ಅವ್ರ ಎಕ್ಸ್ಪ್ರೆಷನ್ ನೋಡ್ರಿ. ಅವ್ರ ಆಣಿ ಮಾಡುವಾಗ ನನ್ ಮಕ್ಕಳ ಮೇಲೆ ಆಣಿ ಮಾಡ್ತಾಗ ಅಂದಾಗ ಹಿಂಗ್ ನೋಡಿರು ಎಕ್ಸ್ಪ್ರೆಷನ್ ನೋಡ್ರಿ. ಆ ಎಕ್ಸ್ಪ್ರೆಷನ್ ತೋರಿಸ್ತದ ನೀ ಎಷ್ಟು ಸತ್ಯ ಇದ್ದಿದ್ದು. ಇದು ಎಲ್ಲ ನಡೆಯಲ್ಲ. ರಾಜಕೀಯಲ್ಲಿ ನಾನು ಇದ್ದೀನಿ, ನಾನು ಸಾವಿಲ್ಲ, ಬಟ್ ಇಷ್ಟು ಮಾತ್ರ ಹೇಳ್ಬೋದು, ನಿನ್ಕಿಂತ 100 ಪಟ್ಟು ಸಾವಿದ್ದೀನಿ, 100 ಪಟ್ಟು ಸಾವಿದ್ದೀನಿ. ಇದು ಚಾಲೆಂಜ್ ಮಾಡ್ತೀನಿ ನಾನು. ಯಾಕಂದ್ರೆ ನನ್ನ ಆಸ್ತಿ ಕಳ್ಕೊಳ್ತಿದ್ದಿಲ್ಲ ನಾನು. ಆಸ್ತಿ ಬಗ್ಗೆ ಹೇಳ್ತಾರೆ, ಇಷ್ಟು ಪ್ರಾಪರ್ಟಿ ತಗೊಂಡೆ, ಅಷ್ಟು ಪ್ರಾಪರ್ಟಿ ತಗೊಂಡೆ. ನಂದಿರೋದು ವೈಯಕ್ತಿಕ ಆಸ್ತಿ, ನಮ್ಮ ತಂದೆಯವ್ರಿಗೆ ಇರೋದು. ನಿನಗೆ ಹೇಳಿರ್ಬೋದು, ಪಕ್ಕದವ್ರು ಇದ್ದವ್ರು, ಪಕ್ಕದಾಗ ಕುಂತವ್ರು, ನಮ್ಮ ಅಣ್ಣ ತಮ್ಕಿನೇ ಕುಂತಿರು, ಅವ್ರಿಗೂ ಗೊತ್ತಿಲ್ಲ ನಿಮ್ಗೆ ನಮ್ದು ಎಷ್ಟೆಷ್ಟು ಪಾಲದ ಅಂತೇಳಿ.
ನಮಗ್ ನೀರುಗುಡಿ 11 ಎಕರೆ ಇತ್ತು. 11 ಎಕರೆ ಸುಮಾರು, ನನಗೆ ಎಕ್ಸಾಕ್ಟ್ ಫಿಗರ್ ಗೊತ್ತಿಲ್ಲ. 11 ಎಕರೆ ಅಲ್ಲಿ ನೀರುಗುಡಿಯಲ್ಲಿ 16 ಎಕರೆ ಇತ್ತು ನಮ್ಮ ಕಾಕಾರದರ ಪಕ್ಕದಲ್ಲಿ. 16 ಎಕರೆ ನಮಗಿತ್ತು. ಇಲ್ಲಿ 32 ಎಕರೆ ಇತ್ತು. ಇಷ್ಟೆಲ್ಲ ಕಲ್ತಿ ನಮ್ಮ ಪ್ರಾಪರ್ಟಿ ಇತ್ತು. ಅದು 16 ಎಕರೆ ಮಾರಿ ನಾವು ಇಲ್ಲಿ ತೊಗೊಂಡಿವಿ ಹೊಲ 70 ಎಕರೆ ತೊಗೊಂಡಿವಿ. 16 ಎಕರೆ ಮಾಡಿ 70 ಎಕರೆ ತೊಗೊಂಡಿವಿ. ನಾನು ಯಾರ ಮನಿಗೆ ಹೋಗಿ ಹೊಲ ತೊಗೊಳಕ್ ಹೋಗಿಲ್ಲ. ನೀ ಬಾಪ ನೀ ಬಾ ಅಂತ ಯಾರ ಕಷ್ಟದಲ್ಲಿ ಇದ್ರು ನಮ್ಮಲ್ಲಿ ತಗೊಂಡಾರ. ನೀವು ಆರೋಪ ಮಾಡ್ತೀರಿ, ಬಹಳಷ್ಟು ಆರೋಪ ಮಾಡ್ತೀರಿ, ಉಗಾಜಿ ಅವ್ರದ್ದು ಅವ್ರದ್ದು ಬೇರೆ ಬೇರೆಯವ್ರದ್ದು ಅಂತೀರಿ, ನೀವು ಯಾರ್ದು ತಗೊಂಡಿಲ್ಲ ಅಂತೇಳಿ. ಈಗ ನಾನ್ ಹೇಳ್ತೀನಿ, ನಾನು ವಾಪಸ್ಸು ಕೊಡ್ತೀನಿ ಹೊಲ. ಇವತ್ತಿನ ವ್ಯಾಲ್ಯೂಯೇಷನ್ ಮಾಡ್ರಿ, ನನ್ನ ಹೆಸರಲ್ಲಿ ಏನದ 5 ಎಕರೆ 12 ಗುಂಟೆ ನನ್ನ ಹೆಸರಲ್ಲಿ ಏನದ. ಇವತ್ತು ವಾಪಸ್ನು ಕೊಡ್ತೀನಿ ಅವ್ರಿಗೆ. ಏನ್ ವ್ಯಾಲ್ಯೂಯೇಷನ್ ಅದ ಹೇಳ್ರಿ ಇವತ್ತಿಂದು, ನೀವೇ ಮಾಡ್ರಿ 4 ಮಂದಿ, ನಾವು ವಾಪಸ್ನು ಕೊಡ್ತೀವಿ. ಅದೇ ತರ ನೀವು ಮಾಡ್ತೀರೇನು ಹೇಳ್ರಿ, ಮಾಡ್ಬೋದು ನೀವು. ನನ್ ಬಲ್ ಉದಾಹರಣೆ ಅವ, ನಾನು ವಾಪಸ್ನು ಕೊಟ್ಟಿರೋದು. ಚಂದಪ್ಪ ಬೆಳಂಗಿ ಅವ್ರಿಗೆ 1 ಎಕರೆ ಹೊಲ ಕೊಟ್ಟಿದ್ದೆ ನಾನು. 1 ಎಕರೆ ನಾನು ಸ್ವತಂತ್ರ ರಿಜಿಸ್ಟರ್ ಮಾಡ್ಕೊಂಡಿದ್ದೆ. ಅವ್ರ ಹೊಲ ನಾನು ತಗೊಂಡಿದ್ದೆ. ಅವ್ರ ಕಷ್ಟದಲ್ಲಿದ್ದಾಗ ನಾ ತಗೊಂಡಿದ್ದೆ. ವಾಪಸ್ ಅವ್ರಿಗೆ ಎಷ್ಟು ಜೋಳ್ಗಿದ ಹಾಕ್ಯಾರ ಅಷ್ಟು ತಗೊಂಡು, ಎಷ್ಟು ಜೋಳ್ಗಿದ ಹಾಕ್ಯಾರ ಅಷ್ಟು ತಗೊಂಡು ನಾ ಅವ್ರಿಗೆ ವಾಪಸ್ ರಿಜಿಸ್ಟರ್ ಮಾಡ್ಕೊತೀನಿ. ಇದು ಘಂಟಾ ಹೋಗಿ ಘೋಷವಾಗಿ ಹೇಳ್ತೀನಿ, ದೇವ್ರ ಇದ್ರ ಮೇಲೆ ಹೇಳ್ತೀನಿ. ಮತ್ ಇದೇ ತರ ವಿನಾಯಕ್ ಕಾರ್ಬರಿ ಅವರು ನನಗ್ ಹೊಲ ಮಾರಿ ಬೇರೆಯವ್ರ ಅವ್ರ ಮೇಲೆ ಕೂತಾರ ನೋಡ್ರಿ, ಹಿಂದೆ ಚೀಲಗಳು ಇದ್ರಲ್ಲ, ಅವ್ರ ಜೊತೆಗಿದ್ದವರಿಗೆ ಹೊಲ ಅಲ್ಲಿಂದ ಹೊಲ ತೊಗೊಂಡ್ರು. ತಗೊಂಡಾಗ ಏನಾಯ್ತು, ಅವ್ರು ರಿಟರ್ನ್ ಅವ್ರಿಗೆ ಕೊಡ್ಲಿಲ್ಲ ಹೊಲ. 20 ವರ್ಷ ಕಬ್ಜಾದಾಗಿದ್ದರು. ಅವ್ರ ಪಾಣಿ ಇತ್ತು, ಅವ್ರ ಪಾಣಿ ಇದ್ರೆ ಅವ್ರ ಹೆಸರ ಮೇಲೆ ಪಾಣಿ ಮಾಡ್ಕೊಟ್ಟಿಲ್ಲ. ಅವ್ರ ಅಣ್ಣ ತಮ್ಮರ ಜಗಳ ಇತ್ತು. 5 ಎಕರೆ ತೊಗೊಂಡಿರೋ, 4 ಎಕರೆ ತೊಗೊಂಡಿದ್ರು ಅವರು, ಅವ್ರಿಗೆ ವಾಪಸ್ ಕೊಡ್ಲಿಲ್ಲ. ಅವ್ರು ಕೊಡ್ಲಾರ್ದ ಬಟ್ಟಿಗೆ ಅವ್ರು ನಮ್ ಕೈ ಕಾಲು ಹಿಡಿದ್ರು, ಪಾಟೀಲ್ ರೇ ನಿಮಗ್ ಮಾತಾಡಿ, ನೀವು ಮರಾಠದವ್ರೇ ಅದಾರ ಅವ್ರು, ನಮ್ಗೆ ನಮ್ದು ಹೊಲ ಅವ್ರು ಕೊಡಲಾಗಿರಿ, ನಮ್ಗೆ ಧೋಕಾ ಮಾಡ್ಲತ್ತಾರ, ನಮ್ಗೆ ಹೊಲ ಕೊಡ್ರಿ ಅಂದ್ರು. ಇವತ್ತು 40 ಲಕ್ಷ ರೂಪಾಯಿ ರೀಸೆಂಟ್ಲಿ ಆಗಿದೆ. ಅವ್ರದೇ ಮಾಮ ಮಾಡಿದಾನೆ, ನಮ್ ನರಸಪ್ಪ ಜಮಾದಾರ್ ಅವ್ರದ್ದೇನ್ ರಿತಿಕಾಂತ್ ಅದಾರಲ್ಲ PA, ಅವ್ರ ಮಾಮನೇ ಖಾಸ, ಅವರೇ ಪಂಚಾಯತಿ ಮಾಡ್ಯಾರ. ಅವ್ರ ಮಾಮನ ಕಾಕ ಅವರೇ ಮಾಡ್ಯಾರ ಪಂಚಾಯತಿ. ಗೌಡ್ರೆ ಏನಾರ ಹಾಕ್ತಾರ್ರಿ, ಜೋಳ್ಗೆ ಹಾಕೋತಾರ್ರಿ, 13 ಲಕ್ಷ 14 ಲಕ್ಷ 40 ಲಕ್ಷ ರೂಪಾಯಿ ಬೆಳೆ ಬಾಳುವ ಅವು ಹೊಲ 13.5 ಲಕ್ಷ 14 ಲಕ್ಷ ರೂಪಾಯಿ ಕೊಟ್ರೆ ನಾವು ತಗೊಂಡು ಅವ್ರಿಗೆ ಕೊಟ್ಬಿಟ್ವಿ. ಇದು ನಮ್ದು ಸಂಸ್ಕಾರ, ನಮ್ ತಂದೆ ತಾಯಿ ಕಲಿಸಿದ ಸಂಸ್ಕಾರ. ನನಗ್ ಕೇಳ್ತಿ ನೀನು, ನಮಗ್ ಕೇಳ್ತಿ, ನೀ ಏನೇನ್ ಮಾಡಿದ್ಗೋ ಹೇಳ ನಿನ್ಗ. ಸಂತಾಜಿ, SV Santaji ಅವರೇ, ಇದೇ ಕೊಹಿನೂರ್ ಪಾಡ್ದು ಬಾಬಾ ಅವ್ರದು ದರ್ಗಾದ ಒಂದು ಸೂಫಿ ಸಂತವ್ರು, ಅವ್ರದ್ದು ಹೊಲ ನೀನು 4 ಎಕರೆ 2 ಎಕರೆ 3 ಎಕರೆ ಮಾರಿದೆ ಅವ್ರಿಗೆ, ನೀನು ಮಾರಿದೆ ಸುಮಾರು 25 ವರ್ಷ ಹಿಂದೆ ಮಾರಿದ್ ನೀನು. ಇವತ್ತು ನೀನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದಾಗ ಆ ಹೊಲ ಜಬರ್ದಸ್ತಿ ಕಬ್ಜಾ ಮಾಡ್ತಿ. ನೀನ್ ಹೇಳಿ ನೋಡಮ್, ಆಣಿ ಮಾಡಿ ಹೇಳಿ ಬಾ ಜಿಂದಾಸ ಮದರ್ ದರ್ಗಾಕ ಬಾ, ನೀ ತೋರ್ಸ್ತದ ನೀನು.
ज्वाइन करे आपके खिलाफ क्या है विरोध करके क्या आपके उनके फोटो पे क्या है चप्पल का हाथ डाले थे कि जब काम है आपका ये सम्मान नेता के खिलाफ आप कौन है?
देखो, मैं एक समाज का लीडर, समाज का आदमी हूं। मैं मराठा हूं, मैं मराठा हूं, मेरे को गर्व है। मराठा मॉडल पण वाकणार नहीं, झुकने वाला मराठा नहीं हूं मैं। मैं अभी भी बोलता हूं वही स्टैंड पे मैं। तब मुले साहब गलती करे, हमारे समाज को मीटिंग लेके करे करके हमारे को समाज को उन्होंने गुमराह करके पार्टी ज्वाइन हो गए। वो भी उन्होंने भी समाज के लिए करे होंगे, मगर हमारा समाज के लिए वो एक धब्बा था। तब हमारे समाज के नाम पे उन्होंने ठहरने रहे लगे था। मीटिंग में मैं भी था उस तब वक्त, जेडीएस में रह के भी उनके मीटिंग को गया था मैं। तब जाके आरोप मैं करे सो सही है, मगर जूते सो मारे सो तुम आप वीडियो देखो, उस फंक्शन में हूं मैं, बात भी करा, गाली भी दिया, मगर जूते मारते वक्त मैं खुद हाथ से जूता खींच लिए सो आदमी हूं मैं। देखो आप वीडियो, आप अभी भी निकाल के देखो, क्या भी करो। मैं ये नहीं बोल रहा हूं मैं उनको इंसल्ट करा या उन्होंने गलत नहीं है बोल, गलत थे उन्होंने, उनको अभी भी पूछो, वो गलत उन्होंने स्टेटमेंट दिए दो बार, मैं गलती करा बोल के। वो पार्टी में ज्वाइन होके मैं गलती करा बोल के स्टेटमेंट भी दिए। एमएलसी उन्होंने खुद के हुए जो समाज के लिए करे बोल के उन्होंने भी क्लैरिफिकेशन दिए। उस वक्त जो गलती मेरे को लगा उसका आरोप में मैं अभी भी स्टैंड रखता हूं, अभी भी स्टैंड हूं मैं। उस वक्त उनका गलती था, गलती था बस। और मैं इसी तरह मैं बोलना चाहता हूं, मैं बार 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 बोल रहे मेरा योगदान कुछ भी नहीं है बोल के। मैं जब जेडपी मेंबर था, जब मेरे को एमएलए साहब का टिकट मिलने के बाद हमारे मल्लिकार्जुन खुबा साहब टिकट दिए, उनके सपोर्टर्स सब सपोर्ट करे, हमारी जनता सपोर्ट करी, हमारा समाज सपोर्ट करा, सब सपोर्ट करे। क्या क्या टैक्टिक्स यूज करे भाई तुम, और एक मराठा को ठहरा करे, वो करे, ये करो, मैं इतना सब चोरी करे तो मेरे को क्यों चिंत के देते थे जी? मेरे सामने एक बड़ा हाथी ठहरा था, मैं तो क्या तो बोले ना तुम वो हूं।
तो आपको चैलेंज करे तो पानी नहा के दरगाह पर भर्ती बोले थे।
पानी अभी भी डाले तो लाओ बाटली, लाओ लाओ बाटली लाओ, ला तो लाओ इधर बाटली है, तार बाटली था। अरे बाटली पानी डालने के बाद क्या होता जी?
आप भी क्या आपको चैलेंज करते?
नहीं नहीं, मैं तो चैलेंज दिया, कौन से भी किधर भी जाके तुम करो, किधर भी जाके करो, पानी डाले तो तुम साबुत होते क्या? वैसा बोले तो हमारे कोर्ट पुलिस स्टेशन बंद करो। अब क्यों आए भाई नो ये एसबी साहब, हमारे अनिल साहब क्यों आए? ये क्यों आना हमारे को सुरक्षा क्यों आना चोर? इसीलिए। और ये मेरे मराठा समाज का और एक बोले, मराठा समाज के तुम्हारे आदमी को तुम अध्यक्ष नहीं, ग्राम पंचायत अध्यक्ष नहीं करे बोल के। ये देखो टकले सब तिरुपति जाके पैसा लेके उन्होंने सरेंडर हुए और मेरे को बोल रहे तुम करो बोल के। उन्होंने जो होने वाला है, उन्होंने जाके उधर जाने के बाद उनके पास मैं कैसा कर सकता हूँ जी? ये इसका प्रूफ। और एक है, मैं बार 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 बोल रहे, मैं एमएलए साहब खुबा साहब के वक्त में बोल रहा, मैं डेवलपमेंट कुछ नहीं करा, कुछ नहीं करा बोल रहे। मैं अभी जिला पंचायत सदस्य ಎಲೆಕ್ಟ್ हुआ था। ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೆ. ಆದಾಗ ನಮ್ಮ 2016ನಲ್ಲಿ ಭಯಂಕರ ಬರಗಾಲ ಇತ್ತು. ಅದರಲ್ಲಿ ನಮ್ಮ ಕ್ಷೇತ್ರದಲ್ಲಿ ನೀ ಮಳಿನೇ ಬಂದಿರಲಿಲ್ಲ. ಅವಾಗ ನಾವು ಮಲ್ಲಿಕಾರ್ಜುನ್ ಖೂಬಾ ಅವ್ರು MLA ಇದ್ದರು, ಅವ್ರ ವಿರುದ್ಧ ಹೋರಾಟ ಮಾಡಿದ್ದೆ ನಾನು. ಅವ್ರ ವಿರುದ್ಧ ಹೋರಾಟ ಮಾಡಿ 97 ಬೋರ್ವೆಲ್ ಹೊಡ್ಸ್ಕೊಂಡು ನಾನು, 97 ಬೋರ್ವೆಲ್. ನೀನೇನ್ ಹೇಳ್ತೀಯಪ್ಪ, ನೀನ್ ಕೆಲಸ ಮಾಡಿಲ್ಲ, ನಾ ಅವು ಕೆಲಸ ಮಾಡಿಲ್ಲ, ಜನ ಹೇಳ್ತಾರೆ. लोग मेरे को ये करने वाले, इंश्योरेंस के बारे में मैं इशू उठाया। मैं इशू उठाने के बाद में अधिवेशन में इशू हो गया। तब तक इशू नहीं था, स्टेट लेवल इशू नहीं था। हर एक चीज में मैं इसमें भी पैसा खाया, दरगाह में बोल रहा हूं, चल नहीं खाया। और हर एक चीज में तुम बोलते, तुम इसमें हमारे समुदाय भवन कोहिनूर में ये नहीं करे, तुम आओ, तुम नहीं खाए बोल के बोलो, मैं बोलता हूँ। ये देखो, तुम इतना कड़पे था, मैं फोटो डालता हूँ आपको, सीमेंट ही नहीं था जी, मिक्स कर रहे थे, पूरा पूरा बेकार काम चालू कर रहा था। मैं नहीं गया था उधर, हमारे कार्यकर्ते, हमारे वीरेश स्वामी बोल के बुलाए थे, मैं उसको रेक्टिफाई कर लिया। मैं रिबाउंड हैमर लगा के टेस्ट कर रहे पिलर को, क्वालिटी मेंटेन करने के लिए पूरी मेरी हर एक चीज में, आज ही नहीं कल भी वैसे ही रहता हमारा। कौन से भी पार्टी, आज समझ लो विजय सिंह साहब के कार्यकर्ता काम कर रहे तो भी मैं पूछने वाला मैं।